ಸ್ವಂತ ಮನೆಗೋಡೆ ಮಾಲೀಕನ ಸಾವಿಗೆ ಕಾರಣ ಮಳೆರಾಯನ ಅವಾಂತರ. ನಿಪ್ಪಾಣಿ ನಿಪ್ಪಾಣಿಯ ಜತ್ರಾಟ ವೇಸ್ನಲ್ಲಿ ಮಳೆರಾಯನ ಅವಾಂತರಕ್ಕೆ ಮನೆ ಗೋಡೆ ಕುಸಿದು ಐವತ್ತು ವರ್ಷ ವಯಸ್ಸಿನ ಓರ್ವನ ಸಾವು. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಧಾರಾಕಾರ ಮಳೆಯಿಂದ ಮನೆಗೋಡೆ ಕುಸಿದು ಜತ್ರಾಟ್ ವೇಸ್ ನಿವಾಸಿ ಶ್ರೀ ತಿರುಪತಿ ರಾಜಾರಾಮ ವಾಟಕರ್ ಅವರು ಐವತ್ತು ವರ್ಷ ಮೃತಪಟ್ಟಿದ್ದಾರೆ. ಅವರ ತಾಳಿಕೋಟೆ ನಿವಾಸಿಯಾಗಿದ್ದು, ಹದಿನೈದು ವರ್ಷಗಳಿಂದ ನಿಪ್ಪಾಣಿಯ ಜತ್ರಾಟ್ ವೇಸ ವಾಸಿಯಾಗಿದ್ದು ಜತ್ರಾಟ್ ವೇಸರ ವಾಸಿಯಾಗಿದ್ದು, ಸ್ಥಳಕ್ಕೆ ಮಾನ್ಯ ಉಪವಿಭಾಗೀಯ ಅಧಿಕಾರಿಗಳು ಸಂಪಗಾವಿ, ನಿಪ್ಪಾಣಿ ದಂಡಾಧಿಕಾರಿ ಬಳೆಗಾರ ಭೇಟಿ ನೀಡಿ ಮುಂದಿನ ತನಿಖೆ ನಡೆಸಲು ತಿಳಿಸಿರ್ತಾರೆ. ಈ ಪ್ರಕರಣ ನಿಪ್ಪಾಣಿ ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಪಿಎಸ್ಐ ರಮೇಶ್ ಪವಾರ ಹಾಗೂ ಸಿಬ್ಬಂದಿ ವರ್ಗದವರು ಮಾರುತಿ ಕಾಂಬ್ಳೆ, ಎಸ್ಎಸ್ ಚಿಕ್ಕೋಡಿ, ಜಯಶ್ರೀ ಸಂಗೋಡಿ ಇವರ ಉಪಸ್ಥಿತಿಯಲ್ಲಿ ಈ ತನಿಖೆ ನಡೆಯುತ್ತಿದೆ. ವರದಿಗಾರರು ಹನುಮಂತ ನಿಪ್ಪಾಣಿ.